ಭಾಷಣದಿಂದ ಶ್ರೀ ಬಿ.ಆರ್. ನಾಯ್ಡು ಅವರು ತಮ್ಮ ಮಾತನ್ನು ತಿಳಿಸಿದ್ದಾರೆ. ಧನ್ಯವಾದಗಳು ಸರ್. ಬಂಧುಗಳೇ, ಮಾದರಿ ಸಚಿವರಾಗಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನ ಇವರು ಮೂಡಿಸಿದ್ದಾರೆ. ಹಾಗೇನೆ ಈಗಾಗಲೇ ಗಣ್ಯರೆಲ್ಲ ತಿಳಿಸಿರುವ ಹಾಗೆ ವಿಶೇಷವಾದ ರೀತಿಯಲ್ಲಿ ಇಲಾಖೆಯ ಸರ್ವಾಂಗೀಣ ಅಭಿವೃದ್ಧಿಯ ನಿಟ್ಟಿನಲ್ಲಿ ಅಹರ್ನಿಶಿ ಶ್ರಮಿಸ್ತಾ ಇದ್ದಾರೆ. ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರು ಹಾಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು. ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಸ್ವಾಗತಿಸೋಣ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರನ್ನು.
ಮೊದಲನೇದಾಗಿ ಇಲ್ಲಿ ಸೇರಿದಂಥ ಎಲ್ಲ ನನ್ನ ಮುದ್ದು ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಒಂದು ಗಂಟೆಯಿಂದ ನಾನು ತಮ್ಮನ್ನ ಗಮನಿಸ್ತಾ ಇದ್ದೇನೆ. ಮಕ್ಕಳ, ನೀವು ಯಾವ ರೀತಿ ಕೂತ್ಕೊಂಡಿದ್ದೀರಾ, ನೀವು ನಮ್ಮ ಕಾರ್ಯಕ್ರಮವನ್ನು ಗಮನಿಸ್ತಾ ಇದ್ದೀರಾ, ಅತಿಥಿಗಳ ಭಾಷಣ ಕೇಳ್ತಾ ಇದ್ದೀರಾ, ನಿಮಗೆಲ್ಲ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಅದನ್ನೆಲ್ಲ ನಾನು ಕೂತ್ಕೊಂಡು ಗಮನಿಸ್ತಾ ಇದ್ದೀನಿ. ಮಕ್ಕಳಂದ್ರೇ ಚಂಚಲ ಅಲ್ವಾ? ನೀವೆಲ್ಲ ಸುಮ್ಮನೆ ಕೂತ್ಕೊಂಡು ನನ್ನ ಭಾಷಣ ಕೇಳ್ತೀರಿ ಅನ್ನೋ ವಿಶ್ವಾಸದಿಂದ ಭಾಷಣ ಮಾಡಲಿಕ್ಕೆ ಬಂದಿದ್ದೇನೆ. ಒಂದು 10 ನಿಮಿಷ ಕೂತ್ಕೊಳ್ತೀರಾ? ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳಷ್ಟು ತಮ್ಮ ಒಳ್ಳೆಯ ವಿಚಾರವನ್ನು ತಿಳಿಸಿ ಹೋದಂಥ ಈ ಭಾಗದ ಶಾಸಕರು, ಕಾರ್ಯಕ್ರಮದ ಅಧ್ಯಕ್ಷರು ಆದಂಥ ಸಹೋದರ ರಿಜ್ವಾನ್ ಅರ್ಷದ್ ಅವರೇ, ನಮ್ಮ ಹಿರಿಯ ಶಾಸಕರು ಸಹೋದರ ಕೋನರೆಡ್ಡಿ ಅಣ್ಣನವರೇ, ನಮ್ಮ ಅಂಗನವಾಡಿಗೆ ಹೊಸ ರೂಪುರೇಷೆಗಳನ್ನು ಕೊಟ್ಟು ಅಂಗನವಾಡಿ ಬರುವಂಥ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಇರುವಂಥ ನಮ್ಮ ಇನ್ನೋರ್ವ ಶಾಸಕ ಸಹೋದರ ಕೊತ್ನೂರು ಮಂಜುನಾಥ್ ಅವರೇ, ಅದೇ ರೀತಿ ಬಹಳ ವಿರಳ ರಾಜಕಾರಣದಲ್ಲಿ ಮಹಿಳೆಯರು ಬರೋದು. ರಾಜಕಾರಣ ಎಲ್ಲರಿಗೂ ಒಲಿಯೋದಿಲ್ವಂತೆ. ಬಹಳ ಪರಿಶ್ರಮ ಪಡಬೇಕು, ಬಹಳಷ್ಟು ಸಂಘರ್ಷ ಪಡಬೇಕು, ಬಹಳಷ್ಟು ಅಪಮಾನಗಳನ್ನ ಉಣ್ಬೇಕು, ಆಮೇಲೆ ಸನ್ಮಾನಗಳನ್ನ ಸ್ವೀಕಾರ ಮಾಡಬೇಕು. ಇಂಥ ರಾಜಕೀಯ ಕ್ಷೇತ್ರದಲ್ಲಿ ಇನ್ನೋರ್ವ ಮಹಿಳೆ ಇವತ್ತು ಶಾಸಕಿಯಾಗಿ ಸೇವೆ ಮಾಡ್ತಾ ಇರುವಂಥ ಸಹೋದರಿ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರೇ, ಅದೇ ರೀತಿ ಬಾಲ್ ಭವನದ ಅಧ್ಯಕ್ಷರಾದಂಥ ಸಹೋದರ BR Naidu ಅವರೇ, ನಮ್ಮ ಸಂಗಮೇಶ್ ಬಬ್ಲಾದಿ ಅವರೇ, ಇನ್ನೋರ್ವ ಮಹಿಳಾ ಅಧ್ಯಕ್ಷರು ಪದ್ಮಾವತಿ ಅವರೇ. ಪದ್ಮಾವತಿ ಅವ್ರು ನೋಡಿದ್ದೀರಾ ನೀವು? ಏನಿದ್ರು ಅವ್ರು ಮುಂಚೆ? ನೋಡೋಣ, ಸ್ವಲ್ಪ ನಿಮ್ಮ ಮೆಮರಿಯನ್ನು ಚೆಕ್ ಮಾಡೋಣ. ಇವ್ರೇನಾಗಿದ್ರು? ಮೇಯರ್ ಆಗಿದ್ರಲ್ಲ. ಅದೇ ರೀತಿ ನಾಗನಗೌಡ್ರೆ, ನಮ್ಮ ಇಲಾಖೆಯ ಅದ್ಭುತವಾದಂಥ ಕೆಲಸ ಮಾಡ್ತಾ ಇರುವಂಥ ನಮ್ಮ ಕಾರ್ಯದರ್ಶಿಗಳಾದಂಥ ಶ್ಯಾಮ್ಲಾ ಇಕ್ಬಾಲ್ ಅವರೇ, ನಿರ್ದೇಶಕರು ಆತ್ಮೀಯ ಸಹೋದರರಾದಂಥ ಸಿದ್ದೇಶ್ವರ್ ಅವರೇ, ಅದೇ ರೀತಿ ನಮ್ಮ ನಿಶ್ಚಲ್ ಅವರೇ ಮತ್ತು ಪುಷ್ಪಲತಾ ಅವರೇ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಪಾಲಕರೇ, ಹಿರಿಯರೇ, ಮುದ್ದು ಮಕ್ಕಳೇ, ಮಾಧ್ಯಮದವರೇ, ಇಲಾಖೆಯ ಎಲ್ಲ ಅಧಿಕಾರಿ ಬಂಧುಗಳೇ, ಜವಾಹರ್ಲಾಲ್ ನೆಹರೂಜಿ ಅವರು ಭಾರತ ದೇಶದ, ಸ್ವತಂತ್ರ ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿಗಳು. ಅವರು ತಮ್ಮ ಜನ್ಮದಿನವನ್ನ ನವೆಂಬರ್ 14ನೇ ತಾರೀಕು ಮಕ್ಕಳ ದಿನಾಚರಣೆಯಾಗಿ ಮಾಡೋಣ ಅಂತ ಹೇಳಿ ಅವರು, ಯಾಕಂದ್ರೆ ಮಕ್ಕಳಂದ್ರೆ ಅವ್ರಿಗೆ ವಿಶೇಷವಾದಂಥ ಪ್ರೀತಿ, ವಿಶೇಷವಾದಂಥ ಕಾಳಜಿ. ಯಾಕೆ ಅಂತಂದ್ರೆ ಇವತ್ತಿನ ಮಕ್ಕಳು ನಾಳಿನ ನಮ್ಮ ನಾಡಿನ ದೇಶದ ಶಕ್ತಿ ಮತ್ತು ಭವಿಷ್ಯ ಅಂತ ಹೇಳಿ ಮಾನ್ಯ ದಿವಂಗತ ಜವಾಹರ್ಲಾಲ್ ನೆಹರೂಜಿ ಅವರು ಅವರ ಜನ್ಮದಿನವನ್ನ ಮಕ್ಕಳಿಗೋಸ್ಕರ ಅರ್ಪಣೆ ಮಾಡಿಕೊಂಡ್ರು. ಮಕ್ಕಳ, ನೀವು ಯಾವತ್ತಾದ್ರೂ ವಿಚಾರ ಮಾಡಿದ್ದೀರಾ? 75 ವರ್ಷದ ಹಿಂದೆ, ನಾನೆಲ್ಲರಿಗೂ ಕಾಣಿಸ್ತಾ ಇದ್ದೀನಾ ಅಥವಾ ಒಂದು ಮೈಕ್ ಇದೆಯಾ? ಮೈಕ್ ಇದೆಯಾ? ಬೇರೆ ಮೈಕ್ ಇದೆಯಾ? ಕೊಡಿ, ಕೈಯಲ್ಲಿ ಕೊಡಿ. It's okay. 75 ವರ್ಷದ ಹಿಂದೆ ನಮ್ಮ ದೇಶ ಹೇಗಿತ್ತು, ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತು, ಅವತ್ತಿನ ಶಿಕ್ಷಣ ಹೇಗಿತ್ತು? ಮಕ್ಕಳ, ನೀವೆಲ್ಲರೂ ಸುಂದರ ಭಾರತದಲ್ಲಿ ಹುಟ್ಟಿದ್ದೀರಾ, ಸಮೃದ್ಧ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿದ್ದೀರಾ. ಸಾಂಸ್ಕೃತಿಕ ಹಿರಿಮೆಗೆ ದೊಡ್ಡ ಹೆಸರು ಯಾರ್ದಾದ್ರೂ ಇದ್ರೆ ಈ ದೇಶದಲ್ಲಿ ಅದು ಕರ್ನಾಟಕ ಅಂತ ಒಂದು ರಾಜ್ಯ ಹುಟ್ಟಿದ್ದೀರಾ. ಪ್ರಾಬ್ಲಮ್ ಇದೆಯಾ ಮೈಕದ್ದು?
75 ವರ್ಷದ ಇತಿಹಾಸವನ್ನ ನಾನೇನ್ ನಿಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಕೆಲವರು ತಲೆ ಹಿಡ್ಕೊಳ್ತಾ ಇದ್ದಾರೆ, ಕೆಲವರು ಏನಪ್ಪಾ ಕೇಳೋದು ಅಂತ ಹೇಳಿ ವಿಚಾರ ಮಾಡ್ತಾ ಇದ್ದಾರೆ. ನಾವು ಪ್ರಶಸ್ತಿಗಳನ್ನ ತೆಗೆದುಕೊಳ್ಬೇಕು ಅಂತ ಬಹಳ ಸಂತೋಷದಿಂದ ಬಂದಿದ್ದೀವಿ. ಏನಿದು ಲಕ್ಷ್ಮಿ ಹೆಬ್ಬಾಳ್ಕರು ಇಷ್ಟುದ್ದ ಭಾಷಣ ಮಾಡ್ತಾ ಇದ್ದಾರೆ? ಇಲ್ಲ, ನನಗೆ ನಿಮ್ಮ 10 ನಿಮಿಷ, ನಿಮ್ಮ ಅಮೂಲ್ಯವಾದ ಟೈಮ್ ನನಗೆ ಬೇಕಿವತ್ತು. ಒಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ನನ್ನ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ನನ್ನ ಮಕ್ಕಳಿಗೆ ನಾಲ್ಕು ಮಾತನ್ನ ಹೇಳಲೇಬೇಕಾಗುತ್ತೆ. ಯಾಕಂತಂದ್ರೆ 75 ವರ್ಷದ ಹಿಂದೆ ನಮ್ಮ ದೇಶದಲ್ಲಿ ಸ್ಕೂಲ್ ಕಾಲೇಜ್ ಇರಲಿಲ್ಲ, ಅಂಗನವಾಡಿಗಳಿರ್ಲಿಲ್ಲ, ನರ್ಸರಿಗಳಿರ್ಲಿಲ್ಲ. ನಾನು ಕಲಿತೀನಿ ಅಂತ ಹೇಳಿದ್ರು ಕೂಡ ಕರೆಂಟ್ ಇರಲಿಲ್ಲ. ನಾನು ವಿದ್ಯಾಭ್ಯಾಸ ಮಾಡ್ತೀನಿ ಅಂತ ಹೇಳಿದ್ರೆ ಕರೆಂಟ್ ಇರಲಿಲ್ಲ. ಅಷ್ಟೇ ಯಾಕೆ ನನ್ನ ಮಕ್ಕಳ, ನಮಗೆ ಒಂದು ಹೊತ್ತು ಊಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಅಂತ ಒಂದು ಬಡತನದ ಪರಿಸ್ಥಿತಿ ನಮ್ಮ ದೇಶಕ್ಕಿತ್ತು. ನಮ್ಮ ಭಾರತ ದೇಶವನ್ನ ಬಡ ರಾಷ್ಟ್ರ ಅಂತ ಹೇಳ್ತಾ ಇದ್ರು. ಏನ್ ಹೇಳ್ತಾ ಇದ್ರು? ಬಡ ರಾಷ್ಟ್ರ 75 ವರ್ಷದ ಹಿಂದೆ. ಅದಕ್ಕೆ ದಿವಂಗತ ಅವತ್ತಿನ ಪ್ರಧಾನಮಂತ್ರಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ಪ್ರಸಿದ್ಧ ಒಂದು ಘೋಷಣೆ ಏನು ಅಂತಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು. ಅವರು ಅವತ್ತು ಒಂದು ಕರೆಯನ್ನ ಕೊಡ್ತಾರೆ, ದೇಶದ ಎಲ್ಲ ಪ್ರಜೆಗಳಿಗೆ ಒಂದು ಕರೆಯನ್ನ ಕೊಡ್ತಾರೆ. ಇವತ್ತು ವಾರದಲ್ಲಿ ಒಂದು ದಿನ ನೀವು ಉಪವಾಸವಿರಬೇಕು, ಆ ಉಪವಾಸವಿದ್ರೆ ಉಳಿದವ್ರಿಗೂ ಅನ್ನ ಸಿಕ್ಕುತ್ತೆ ಅಂತ ಹೇಳಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಭಾರತದ ಪ್ರಜೆಗಳಿಗೆ ಕರೆಯನ್ನ ಕೊಡ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಇತ್ತು. ಅವಾಗ ನಮ್ಮ ದೇಶದ ಜನಸಂಖ್ಯೆ 35 ಕೋಟಿ. ಅವಾಗ ನಮ್ಮ ದೇಶದ ಜನಸಂಖ್ಯೆ ಬರೀ 35 ಕೋಟಿ. ಇವತ್ತು ನಮ್ಮ ದೇಶದ ಜನಸಂಖ್ಯೆ ಎಷ್ಟಿದೆ? ಎಷ್ಟಿದೆ? 135 ಕೋಟಿಕ್ಕಿಂತ ಜಾಸ್ತಿ ಇದೆ. 75 ವರ್ಷದಲ್ಲಿ 100 ಕೋಟಿ ಜಾಸ್ತಿ ಜನಸಂಖ್ಯೆ ಇದ್ರೂ ಕೂಡ ಇಡೀ ವಿಶ್ವದಲ್ಲಿ ಇವತ್ತು ಭಾರತ ದೇಶ ವಿಶ್ವದ ಹಿರಿಯನ್ನ ಆಗುವಂತ ಎಲ್ಲ ಲಕ್ಷಣಗಳು ಇದೆ ಭಾರತ ದೇಶಕ್ಕೆ. ಇದು ಹೇಗೆ ಸಾಧ್ಯ ಆಯಿತು? ಇದು ಹೇಗೆ ಸಾಧ್ಯ?